ನಿರ್ಮಲ ಮನಸ್ಸಿನ ಎಲ್ಲ ವೀಕ್ಷಕರಿಗೆ Hiriyarakiriyara jagattu ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸುಸ್ವಾಗತ. Hiriyarakiriyara jagattu ಯೂಟ್ಯೂಬ್ ಚಾನೆಲ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಬೇಕೆಂದು ಕಳಕಳಿ ವಿನಂತಿ. ಧನ್ಯವಾದಗಳು. ಶುಭ ದಿನ.
ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ಅವರಿಗೆ, ಅಮ್ಟೂರು ಮಾಳಪ್ಪನವರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಬೆಳವಡಿ ಮಲ್ಲಮ್ಮನಿಗೆ, ಬೆಳವಡಿ ಮಲ್ಲಮ್ಮನಿಗೆ. belagavi ಯಾರಪ್ಪ ಅಂದ್ರೇನೆ? ಅವಾಗ ಕೆಲಸ ಇಲ್ಲ, ಅವಾಗ ಕೆಲಸ ಯಾರಪ್ಪ ಅಂದ್ರೇನೆ?
ವೇದಿಕೆಯಲ್ಲಿ ಈಗ ಚಾಲನೆ ಕೊಡ್ತಿದ್ದೇವೆ. ಇಲ್ಲಿದ್ದವರು ಬಹಳ ಶಾಂತಿಯುತವಾಗಿ, ಬಹಳ ವಿನೂತನವಾದಂತಹ ಒಂದು ನಾಡಿಗೆ ಒಂದು ಸಂದೇಶವನ್ನು ಕೊಡುವಂತ ರಾಜ್ಯೋತ್ಸವ ಇದಾಗ್ತದ. ಇಲ್ಲೆಲ್ಲರೂ ಪ್ರತಿಯೊಬ್ಬೊಬ್ಬರು ತಾವು ಬಹಳ ವಿನೂತನವಾದಂತಹ ಈ ತಾಯಿ ಭುವನೇಶ್ವರಿಗೆ ಉಗೆ ಉಗೆ ಸಂದೇಶವನ್ನು ಸಾರುತ್ತಾ, ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿಯವರ ಒಂದು ಗಂಡಮೆಟ್ಟಿನ ನಾಡು, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣರ ಬೀಡು, ಬೆಳವಡಿ ಮಲ್ಲಮ್ಮನವರ ಒಂದು ಶಕ್ತಿವಾದಂತಹ ತವರು ಈ ಬೆಳಗಾವಿಯಲ್ಲಿ ಆಗಮಿಸುವಂತಹ ಸಮಸ್ತ ಎಲ್ಲ ಕನ್ನಡ ಅಭಿಮಾನಿಗಳಿಗೆ ಹೃದಯಪೂರ್ವಕವಾದಂತಹ ಕರ್ನಾಟಕ ರಾಜ್ಯೋತ್ಸವದ ಶುಭಾಶಯಗಳನ್ನು ಕೋರ್ತೇವೆ. ಅದೇ ರೀತಿಯಾಗಿ ಎಷ್ಟೋ ಮಳಿ ಬರ್ಲಿ, ಆದ್ರ belagavi ಮಾತ್ರ ನಾವು ನೆನೆದ್ರು ನಮ್ಮ ರಾಜ್ಯೋತ್ಸವನ ನಾಡಿಗೆ ಸಮರ್ಪಣೆ ಮಾಡ್ತೇವೆ ಅಂತ ಬಂದಂತ ಎಲ್ಲ ಯುವಕರಿಗೆ ಹಾಗೂ ಎಲ್ಲ ತಾಯಂದಿರಿಗೆ ಕರ್ನಾಟಕ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳನ್ನು ಕೋರ್ತೇವೆ. ಅದೇ ರೀತಿಯಾಗಿ ಈ ಒಂದು ಇಲ್ಲಿ ಸೇರಿರುವಂತಹ ಪ್ರಥಮ ಪ್ರತಿಯೊಬ್ಬೊಬ್ಬರ ಕನ್ನಡ ಅಭಿಮಾನಿಗಳಿಗೆ ಈ ಒಂದು ಹಬ್ಬ ಕಳೆದ ಇಪ್ಪತ್ತೈದು ವರ್ಷಗಳಿಂದ ಬಹಳ ವಿನೂತನವಾಗಿ ಇದಕ್ಕೆ ಸಂಪೂರ್ಣ ಸಾಕ್ಷಿಯಾಗಿರೋದು ಬೆಳಗಾವಿಯ ಒಂದು ಪೊಲೀಸ್ ಆರಕ್ಷಕ ವಿಭಾಗ ಅಂತ ನಾನು ಹೇಳಕ್ ಬಯಸ್ತೇನೆ. ಅದೇ ರೀತಿ ಬೆಳಗಾವಿ ಮಹಾನಗರ ಪಾಲಿಕೆ, ಬೆಳಗಾವಿ ಜಿಲ್ಲಾಡಳಿತ ಮತ್ತು ಈ ಬಾರಿ ನಮ್ಮ ಸರ್ಕಾರದಿಂದ ಐವತ್ತು ಲಕ್ಷ ರೂಪಾಯಿ ಅನುದಾನವನ್ನು ನೀಡುವ ಮುಖಾಂತರ ಬೆಳಗಾವಿ ರಾಜ್ಯೋತ್ಸವಕ್ಕೆ ಒಂದು ವಿಶೇಷ ಕೊಡುಗೆ ಇವತ್ತು ಬಂದಿದೆ ಅಂತ ಹೇಳಕ್ ಬಯಸ್ತೇನೆ ಬಂಧುಗಳೇ. ಅದೇ ರೀತಿಯಾಗಿ ಮುಂಬರುವ ದಿನಗಳಲ್ಲಿ ನಾಳೆ ಕನಿಷ್ಠ ಏನಿಲ್ಲದ್ರೂ ಎಲ್ಲರಿಗೂ ಊಟದ ವ್ಯವಸ್ಥೆ, ರಾಜ್ಯದಿಂದ ಬರುವಂತ ಎಲ್ಲ ಈಗಾಗಲೇ ಕೆಎಸ್ಆರ್ಟಿಸಿ ಮತ್ತು ರೈಲ್ವೆ ನಿಲ್ದಾಣಗಳಲ್ಲಿ ಸಾಗರೋಪದಿಂದ ಬೆಳಗಾವಿ ಕಡೆ ಹರಿದು ಬರುತ್ತಿರುವಂತ ಎಲ್ಲ ನನ್ನ ಕನ್ನಡ ಅಭಿಮಾನಿಗಳಿಗೆ ಹೃದಯಪೂರ್ವಕವಾದಂತಹ ಸ್ವಾಗತವನ್ನ ಈ ವೇದಿಕೆ ಮುಖಾಂತರ ಕೋರ್ತೇವೆ ಅಂತ ಹೇಳಕ್ ಬಯಸ್ತಾರೆ ಬಂಧುಗಳೇ. ಅದಕ್ಕಾಗಿ ಇಲ್ಲಿರುವಂತ ಎಲ್ಲರೂ ಕೂಡ ಅಚ್ಚುಮೆಚ್ಚಿನ ಕನ್ನಡ ನಾಡಿನಂತ ಡಾಕ್ಟರ್ ರಾಜ್ಕುಮಾರ್ ಅವರನ್ನ ಮತ್ತು ಪುನೀತ್ ರಾಜ್ಕುಮಾರ್ ಅವರನ್ನ ನೆನೆಸುವಂತ ಒಂದು ವೇದಿಕೆ ಇದಾಗಿದೆ. ದಯಮಾಡಿ ತಾವೆಲ್ಲರೂ ಕೂಡ ಹೆಜ್ಜೆ ಹಾಕುವಂತ ಕರ್ನಾಟಕ ರಾಜ್ಯೋತ್ಸವಕ್ಕೆ ಉಗೆ ಉಗೆ ಸಂದೇಶವನ್ನ ವಿಶ್ವಕ್ಕೆ ಸಮರ್ಪಣೆ ಮಾಡ್ಬೇಕಂತ ತಮ್ಮಲ್ಲಿ ಈ ವೇದಿಕೆ ಮುಖಾಂತರ ಕೇಳ್ಕೊಳ್ತೇನೆ ಬಂಧುಗಳೇ.
ರಾಯಣ್ಣನಿಗೆ, ಬೆಳಗಾವಿ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ, ಬೆಳಗಾವಿ ಎಲ್ಲ ಕನ್ನಡ ಪರ ಹೋರಾಟಗಾರರಿಗೆ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನಿಗೆ, ಎಲ್ಲ ನನ್ನ ಅಕ್ಕ ತಂಗಿಯರ, ಎಲ್ಲ ನನ್ನ ತಾಯಂದಿರಿಗೆ. ರಾಯಣ್ಣ, ರಾಯಣ್ಣ, ಚೆನ್ನಮ್ಮಾಜಿ, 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 ರಾಯಣ್ಣ, ರಾಯಣ್ಣ, ರಾಯಣ್ಣ. ಯಾರಪ್ಪ ಏನೈತೆ? ದಯಮಾಡಿ ಆಂಬುಲೆನ್ಸ್ ದಾರಿ ಮಾಡಿಕೊಡಿ. ದಯಮಾಡಿ, ದಯಮಾಡಿ ಎಲ್ಲ ನನ್ನ ನನ್ನ ರಾಯಣ್ಣನ ಎಲ್ಲ ಪಡೆಗಳಿಗೆ ದಯಮಾಡಿ ಆಂಬುಲೆನ್ಸ್ ದಾರಿ ಮಾಡಿಕೊಡ್ಬೇಕು. ದಯಮಾಡಿ, ದಯಮಾಡಿ ಅಲ್ಲಿರುವಂತ ಎಲ್ಲ ನನ್ನ ಎಲ್ಲ ಕನ್ನಡ ಅಭಿಮಾನಿಗಳೇ ದಾರಿ ಮಾಡಿಕೊಡ್ಬೇಕು.
ಬೇಗ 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 ದಯಮಾಡಿ ಮುಂದೆ ಮುಂದೆ ಸಾಗಲಿಕ್ಕೆ ಎಲ್ಲರೂ ಅಲ್ಲಿ ತಾವು ತಾವೆಲ್ಲ ವಾಲಂಟಿಯರ್ ಕೆಲಸ ಮಾಡ್ಬೇಕಾದ್ರೆ ದಯಮಾಡಿ ಮುಂದೆ ಸಾಗ್ಲಿ, ಮುಂದೆ ಸಾಗ್ಲಿ, ಮುಂದೆ ಸಾಗ್ಲಿ. ಆಂಬುಲೆನ್ಸ್ ಮುಂದೆ ಹೋಗ್ಲಿ. ಆಂಬುಲೆನ್ಸ್ಗೆ ದಯಮಾಡಿ ಅವಕಾಶ ಮಾಡಿಕೊಡಿ. ದಾರಿ ಬಿಡಿ, ದಾರಿ ಬಿಡಿ ಅಲ್ಲಿ. ಎಲ್ಲ ಆತ್ಮೀಯ ಸೋದರೇ, ಆಂಬುಲೆನ್ಸ್ಗೆ ದಾರಿ ಕೊಡ್- ಕೊಡ್ಬೇಕಾಗಿ ವಿನಂತಿ. ಆಂಬುಲೆನ್ಸ್ಗೆ ದಾರಿ ಮಾಡಿಕೊಡಿ. ದಯಮಾಡಿ ಮುಂದ್ಗಡೆ ದಾರಿ ಮಾಡಿಕೊಡಿ ಆಂಬುಲೆನ್ಸ್ಗೆ. Start, start. Hello, start, start. ಯಾರಪ್ಪಂದೇನೈತಿ?
ಧನ್ಯವಾದಗಳು. ಶುಭ ದಿನ ಸರ್ವರಿಗೂ ಒಳಿತಾಗಲಿ. ಎಲ್ಲರಲ್ಲಿ ದೇವರು ನೋಡೋಣ. ಸರ್ವೇ ಜನ ಸುಖಿನೋ ಭವಂತು.